ಓಂ ಶಾಂತಿ ಇಂದಿನ ಮುರುಳಿಯ ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಾರ್ಥಕ ಮುರಳಿ ಓಂ ಶಾಂತಿ ಬಾಪ್ತಾದ ಮಧುವನ ಮಧುರ ಮಕ್ಕಳೇ ಶಾಂತಿಧಾಮವು ಪಾವಣ ಆತ್ಮಗಳ ಮನೆಯಾಗಿದೆ ಆ ಮನೆಗೆ ಹೋಗಬೇಕೆಂದರೆ ಸಂಪೂರ್ಣ ಪಾವನರಾಗಿ ಪ್ರಶ್ನೆ ತಂದೇವಿ ಎಲ್ಲ ಮಕ್ಕಳಿಗೆ ಯಾವ ಗ್ಯಾರಂಟಿ ಕೊಡುತ್ತಾರೆ ಉತ್ತರ ಮಧುರ ಮಕ್ಕಳೇ ನೀವು ನನ್ನನ್ನು ನೆನಪು ಮಾಡಿದರೆ ನಾನು ನಿಮ್ಮನ್ನು ಶಿಕ್ಷೆಗಳ ಅನುಭವಿಸದೆ ಮನೆಗೆ ಕರೆದುಕೊಂಡು ಹೋಗುತ್ತೇನೆಂದು ಗ್ಯಾರಂಟಿ ಕೊಡುತ್ತೇನೆ ನೀವು ಒಬ್ಬ ತಂದೆಯೊಂದಿಗೆ ಮನಸ್ಸನ್ನಿಡಿ ಈ ಹಳೆಯ ಪ್ರಪಂಚವನ್ನು ನೋಡಿಯೂ ನೋಡಿದಂತೀರಿ ಈ ಪ್ರಪಂಚದಲ್ಲಿರುವ ತಾ ಪವಿತ್ರಾಗಿ ತೋರಿಸಿ ಆಗ ತಂದೆಯು ನಿಮಗೆ ವಿಶ್ವದ ರಾಜ್ಯಭಾಗ್ಯವನ್ನು ಅವಶ್ಯವಾಗಿ ಕೊಡುತ್ತಾರೆ ಓಂ ಶಾಂತಿ ಆತ್ಮಿಕ ಮಕ್ಕಳೊಂದಿಗೆ ಆತ್ಮಿಕ ತಂದೆಯು ಕೇಳುತ್ತಿದ್ದಾರೆ ಇದಂತೂ ಮಕ್ಕಳಿಗೆ ಗೊತ್ತಿದೆ ತಂದೆಯು ನಾವು ಮಕ್ಕಳನ್ನು ಮನೆಗೆ ಕರೆದುಕೊಂಡು ಹೋಗುವುದಕ್ಕಾಗಿ ಬಂದಿದ್ದಾರೆ ಅಂದಮೇಲೆ ಈಗ ಮನೆಗೆ ಹೋಗುವ ಬಯಕೆ ಇದೆ ಅದು ಎಲ್ಲ ಆತ್ಮಗಳ ಮನೆಯಾಗಿದೆ ಇಲ್ಲಿ ಎಲ್ಲ ಜೀವಾತ್ಮರಿಗೆ ಒಂದೇ ಮನೆಯಲ್ಲ ಇದಂತೂ ತಿಳಿದುಕೊಂಡಿದ್ದೀರಿ ತಂದೆಯು ಬಂದಿದ್ದಾರೆ ತಂದೆಯನ್ನು ನಿಮಂತ್ರಣದ ಮೇರೆಗೆ ನಮ್ಮನ್ನು ಮನೆ ಅಥವಾ ಶಾಂತಿಧಾಮಕ್ಕೆ ಕರೆದುಕೊಂಡು ಹೋಗಿ ಎಂದು ಕರೆದಿದ್ದೀರಿ ಈಗ ತಂದೆಯು ತಿಳಿಸುತ್ತಾರೆ ತಮ್ಮ ಮನಸ್ಸನ್ನು ಕೇಳಿಕೊಳ್ಳಿ ಹೇ ಆತ್ಮರೇ ನೀವು ಪತಿತರು ಅಲ್ಲಿಗೆ ಹೋಗಲು ಹೇಗೆ ಸಾಧ್ಯ ಪಾವಣರಂತೂ ಅವಶ್ಯವಾಗಿ ಆಗಬೇಕಾಗಿದೆ ಈಗ ಮನೆಗೆ ಹೋಗಬೇಕಾಗಿದೆ ಮತ್ತೇನು ಹೇಳುವಂತಿಲ್ಲ ಭಕ್ತಿ ಮಾರ್ಗದಲ್ಲಿ ನೀವು ಎಷ್ಟೊಂದು ಸಮಯದಿಂದ ಪುರುಷಾರ್ಥ ಮಾಡಿದ್ದೀರಿ ಏತಕ್ಕಾಗಿ ಮುಕ್ತಿಗಾಗಿ ಮೇಲೆ ಈಗ ತಂದೆಯು ಪ್ರಶ್ನಿಸುತ್ತಾರೆ ನನಗೆ ಮನೆಗೆ ಹೋಗುವ ವಿಚಾರವಿದೆ ಮಕ್ಕಳು ಹೇಳುತ್ತಾರೆ ಬಾಬಾ ಇದಕ್ಕಾಗಿಯೇ ನಾವು ಇಷ್ಟು ಭಕ್ತಿಯನ್ನು ಮಾಡಿದ್ದೇವೆ ಇದು ಕೂಡ ಮಕ್ಕಳಿಗೆ ತಿಳಿದಿದೆ ಎಲ್ಲ ಜೀವಾತ್ಮರನ್ನು ಕರೆದುಕೊಂಡು ಹೋಗಬೇಕಾಗಿದೆ ಆದರೆ ಪವಿತ್ರರಾಗಿ ಮನೆಗೆ ಹೋಗಬೇಕಾಗಿದೆ ನಂತರ ಪವಿತ್ರ ಆಪ್ತರೇ ಮೊಟ್ಟ ಮೊದಲು ಬರುತ್ತಾರೆ ಆ ಪವಿತ್ರ ಆತ್ಮಗಳು ಶಾಂತಿಧಾಮಲ್ಲಿರಲು ಸಾಧ್ಯವಿಲ್ಲ ಈಗ ಯಾರೆಲ್ಲ ಕೋಟ್ಯಾಂತರ ಆತ್ಮಗಳಿದ್ದಾರೆಯೋ ಎಲ್ಲರೂ ಮನೆಗೆ ಅವಶ್ಯವಾಗಿ ಹೋಗಬೇಕಾಗಿದೆ ಆ ಮನೆಗೆ ಶಾಂತಿಧಾಮ ವಾನಪ್ರಸ್ಥರೆಂದು ಹೇಳಲಾಗುತ್ತದೆ ಪಾವನರಾಗಿ ಪಾವನ ಶಾಂತಿಧಾಮಕ್ಕೆ ಹೋಗಬೇಕಾಗಿದೆ ಅಷ್ಟೇ ಎಷ್ಟು ಸಹಜ ಮಾತಾಗಿದೆ ಅದು ಆತ್ಮಗಳ ಪಾವನ ಶಾಂತಿಧಾಮವಾಗಿದೆ ಸತ್ಯಯುಗವು ಜೀವಾತ್ಮರ ಪಾವನ ಸುಖಧಾಮವಾಗಿದೆ ಇದು ಜೀವಾತ್ಮನ ಪತಿಥಿತ ದುಃಖ ಧಾಮವಾಗಿದೆ ಇದರಲ್ಲಿ ತಬ್ಬಿಬ್ಬಾಗುವ ಮಾತೇ ಇಲ್ಲ ಶಾಂತಿಧಾಮದಲ್ಲಿ ಎಲ್ಲ ಪವಿತ್ರ ಆತ್ಮಗಳು ನಿವಾಸ ಮಾಡುತ್ತಾರೆ ಅದು ಆತ್ಮಗಳ ಪವಿತ್ರ ಪ್ರಪಂಚ ನಿರ್ವೀಕಾರಿ ನಿರಾಕಾರಿ ಪ್ರಪಂಚವಾಗಿದೆ ಇದು ಎಲ್ಲ ಜೀವಾತ್ಮರ ಹಳೆಯ ಪ್ರಪಂಚವಾಗಿದೆ ಎಲ್ಲರೂ ಪತಿತರಾಗಿದ್ದಾರೆ ಈಗ ತಂದೆಯು ಆತ್ಮಗಳನ್ನು ಪಾವನ ಮಾಡಿ ಪಾವನ ಪ್ರಪಂಚ ಶಾಂತಿಧಾಮದಲ್ಲಿ ಕರೆದುಕೊಂಡು ಹೋಗಲು ಬಂದಿದ್ದಾರೆ ಮತ್ತೆ ರಾಜಯೋಗವನ್ನು ಯಾರು ಕಲಿಯುತ್ತಾರೆಯೋ ಅವರೇ ಪಾವನ ಸುಖ ಬರುತ್ತಾರೆ ಇದಂತೂ ಬಹಳ ಸಹಜವಾಗಿದೆ ಇದರಲ್ಲಿ ಯಾವುದೇ ಮಾತಿನ ವಿಚಾರ ಮಾಡಬಾರದು ಬುದ್ಧಿಯಿಂದ ತಿಳಿದುಕೊಳ್ಳಬೇಕಾಗಿದೆ ನಾವು ಆತ್ಮಗಳ ತಂದೆಯು ನಮ್ಮನ್ನು ಪಾವನ ಶಾಂತಿ ಕರೆದುಕೊಂಡು ಹೋಗಲು ಬಂದಿದ್ದಾರೆ ಅಲ್ಲಿ ಹೋಗುವ ಯಾವ ಮಾರ್ಗವನ್ನು ಮರೆತು ಹೋಗಿದ್ದೇವೋ ಅದನ್ನು ಈಗ ತಂದೆಯು ತಿಳಿಸುತ್ತಿದ್ದಾರೆ ಕಲ್ಪ ಕಲ್ಪದಲ್ಲಿಯೂ ನಾನು ಹೀಗೆ ಬಂದು ತಿಳಿಸುತ್ತೇನೆ ಹೇ ಮಕ್ಕಳೇ ತಂದೆಯಾದ ನನ್ನ ನೆನಪು ಮಾಡಿ ಸರ್ವರ ಸದ್ಗತಿದಾತ ಒಬ್ಬರೇ ಸದ್ಗುರು ಆಗಿದ್ದಾರೆ ಅವರೇ ಬಂದು ಮಕ್ಕಳಿಗೆ ಸಂದೇಶ ಅಥವಾ ಶ್ರೀಮತವನ್ನು ಕೊಡುತ್ತಾರೆ ಮಕ್ಕಳೇ ಈಗ ನೀವು ಏನು ಮಾಡುತ್ತೀರಿ ಅರ್ಧಕಲ್ಪ ನೀವು ಬಹಳ ಭಕ್ತಿಯನ್ನು ಮಾಡಿದ್ದೀರಿ ದುಃಖಿಯಾಗಿದ್ದೀರಿ ಖರ್ಚು ಮಾಡುತ್ತಾ ಮಾಡುತ್ತಾ ಕಂಗಾಲರಾಗಿ ಬಿಟ್ಟಿದ್ದೀರಿ ಆತ್ಮವು ಸ ಸಮೋ ಪ್ರಧಾನವಾಗಿ ಬಿಟ್ಟಿದೆ ಸಾಕು ಈ ಸ್ವಲ್ಪ ಮಾತುಗಳೇ ತಿಳಿದುಕೊಳ್ಳುವಂಥದ್ದಾಗಿದೆ ಈಗ ಮನೆಗೆ ಹೋಗಬೇಕೇ ಅಥವಾ ಬೇಡವೇ ಹೌದು ಬಾಬಾ ಅವಶ್ಯವಾಗಿ ಹೋಗಬೇಕು ಅದು ನಮ್ಮ ಮಧುರ ಮ ಶಾಂತಿಯ ಮನೆಯಾಗಿದೆ ಇದು ಸಹ ಗೊತ್ತಿದೆ ಅವಶ್ಯವಾಗಿ ನಾವೀಗ ಪತರಾಗಿದ್ದೇವೆ ಆದ್ದರಿಂದ ಹೋಗಲು ಸಾಧ್ಯವಿಲ್ಲ ಈಗ ತಂದೆಯೂ ತಿಳಿಸುತ್ತಾರೆ ನನ್ನನ್ನು ನೆನಪು ಮಾಡಿ ಆಗ ನಿಮ್ಮ ಪಾಪಗಳು ನಾಶವಾಗುತ್ತವೆ ಕಲ್ಪಕಲ್ಪವು ಇದೇ ಸಂದೇಶವನ್ನು ಕೊಡುತ್ತೇನೆ ತಮ್ಮನ್ನು ಆತ್ಮನೆಂದು ತಿಳಿಯಿರಿ ಈ ದೇಹವಂತೂ ಸಮಾಪ್ತಿಯಾಗಲಿದೆ ಬಾಕಿ ಆತ್ಮಗಳಂತೂ ಮರಳಿ ಮನೆಗೆ ಹೋಗಬೇಕಾಗಿದೆ ಅದಕ್ಕೆ ನಿರಾಕಾರಿ ಪ್ರಪಂಚವೆಂದು ಹೇಳುತ್ತಾರೆ ಎಲ್ಲ ನಿರಾಕಾರಿ ಆತ್ಮಗಳೇ ಅಲ್ಲೇ ಇರುತ್ತಾರೆ ಅದು ಆತ್ಮಗಳ ಮನೆಯಾಗಿದೆ ನಿರಾಕಾರ ತಂದೆಯೂ ಸಹ ಅಲ್ಲಿರುತ್ತಾರೆ ತಂದೆಯು ಅಲ್ಲೇ ಇರುತ್ತಾರೆ ಅದು ಆತ್ಮಗಳ ಮನೆಯಾಗಿದೆ ನಿರಾಕಾರ ತಂದೆಯೂ ಸಹ ಅಲ್ಲಿರುತ್ತಾರೆ ತಂದೆಯು ಎಲ್ಲರಿಗಿಂತ ಕೊನೆಯಲ್ಲಿ ಬರುತ್ತಾರೆ ಏಕೆಂದರೆ ಮತ್ತೆ ಎಲ್ಲರನ್ನು ಹಿಂತಿರುಗಿ ಮನೆಗೆ ಕರೆದುಕೊಂಡು ಹೋಗಬೇಕಾಗಿದೆ ಒಬ್ಬ ಪತಿತ ಆತ್ಮವೂ ಸಹ ಇರುವುದಿಲ್ಲ ಇದರಲ್ಲಿ ಯಾವುದೇ ತಬ್ಬಿಬ್ಬಾಗುವ ಅಥವಾ ಕಷ್ಟದ ಮಾತಿಲ್ಲ ಹೇ ಪತಿತ ಪವನ ಬಂದು ನಮ್ಮನ್ನು ಪವನ ಮಾಡು ಜೊತೆ ಕರೆದುಕೊಂಡು ಹೋಗಿ ಎಂದು ಹಾಡುತ್ತಾರೆ ಎಲ್ಲರ ತಂದೆಯಲ್ಲವೇ ಮತ್ತೆ ಯಾವಾಗ ನಾವು ಹೊಸ ಪ್ರಪಂಚದಲ್ಲಿ ಪಾತ್ರವನ್ನು ಅಭಿನಯಿಸಲು ಬಂದಾಗ ಕಡಿಮೆ ಜನಸಂಖ್ಯೆ ಇರುತ್ತದೆ ಬಾಕಿ ಇಷ್ಟು ಕೋಟ್ಯಾಂತರ ಆತ್ಮಗಳು ಎಲ್ಲಿರುತ್ತಾರೆ ಮಕ್ಕಳಿಗೆ ತಿಳಿದಿದೆ ಸತ್ಯಯುಗದಲ್ಲಿ ಕೆಲವರೇ ಜೀವಾತ್ಮರಿದ್ದರು ಚಿಕ್ಕ ವೃಕ್ಷವಾಗಿತ್ತು ನಂತರ ವೃದ್ಧಿಯಾಯಿತು ವೃಕ್ಷದಲ್ಲಿ ಅನೇಕ ಧರ್ಮಗಳ ವಿಭಿನ್ನತೆಯೇ ಇದೆ ಅದಕ್ಕೆ ಕಲ್ಪವೃಕ್ಷವೆಂದು ಹೇಳಲಾಗುತ್ತದೆ ಒಂದು ವೇಳೆ ಏನು ಅರ್ಥವಾಗಿಲ್ಲವೆಂದರೆ ಕೇಳಬಹುದು ಕೆಲವರು ಹೇಳುತ್ತಾರೆ ಬಾಬಾ ನಾವು ಕಲ್ಪದ ಆಯುಷ್ಯು ಐದು ಸಾವಿರ ವರ್ಷಗಳೆಂದು ಹೇಗೆ ನಂಬೋದು ಅರೆ ತಂದೆಯಂತೂ ಸತ್ಯವನ್ನು ತಿಳಿಸುತ್ತಾರೆ ಚಕ್ರದ ಕಾಲಾವಧಿಯನ್ನು ತಿಳಿಸಿದ್ದಾರೆ ಈ ಕಲ್ಪದ ಸಂಗಮ ಯುಗದಲ್ಲಿಯೇ ತಂದೆಯು ಬಂದು ದೈವಿ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಾರೆ ಅದು ಈಗ ಇಲ್ಲ ಸತ್ಯಯುಗದಲ್ಲಿ ಒಂದೇ ದೇವಿ ರಾಜಧಾನಿ ಇರುವುದು ಈ ಸಮಯದಲ್ಲಿ ನಿಮಗೆ ರಚಯಿತ ಮತ್ತು ರಚನೆಯ ಜ್ಞಾನವನ್ನು ತಿಳಿಸುತ್ತಾರೆ ತಂದೆ ಹೇಳುತ್ತಾರೆ ನಾನು ಕಲ್ಪ ಕಲ್ಪ ಕಲ್ಪದ ಸಂಗಮೇಘದಲ್ಲಿ ಬರುತ್ತೇನೆ ಹೊಸ ಪ್ರಪಂಚ ಸ್ಥಾಪನೆ ಮಾಡುತ್ತೇನೆ ಹಳೆ ಪ್ರಪಂಚವು ಸ್ಥಾ ಸಮಾಪ್ತಿಯಾಗಲಿದೆ ನಾಟಕದನುಸಾರ ಹೊಸದರಿಂದ ಹಳೆಯದು ಹಳೆಯದರಿಂದ ಹೊಸದಾಗುತ್ತದೆ ಇದರ ನಾಲ್ಕು ಭಾಗಗಳು ಸಮಾನ ಆಗಿದೆ ಇದಕ್ಕೆ ಸ್ವಸ್ತಿಕ ಎಂದು ಹೇಳಲಾಗುತ್ತದೆ ಕರೆಯಲಾಗುತ್ತದೆ ಆದರೆ ಏನು ತಿಳಿದುಕೊಂಡಿಲ್ಲ ಭಕ್ತಿ ಮಾರ್ಗದಲ್ಲಿ ಹೇಗೆ ಗೊಂಬೆ ಆಟವನ್ನು ಆಡುತ್ತಿರುತ್ತಾರೆ ಬಹಳಷ್ಟು ಚಿತ್ರಗಳಿವೆ ದೀಪಾವಳಿಯಲ್ಲಿ ವಿಶೇಷವಾಗಿ ಅಂಗಡಿಯನ್ನು ತೆರೆಯುತ್ತಾರೆ ಅನೇಕ ಅನೇಕ ಚಿತ್ರಗಳಿವೆ ಈಗ ನೀವು ತಿಳಿದುಕೊಂಡಿದ್ದೀರಿ ಒಬ್ಬರು ಶಿವತಂದೆ ಮತ್ತು ನಾವು ಮಕ್ಕಳು ಮತ್ತೆ ಇಲ್ಲಿಗೆ ಬಂದಾಗ ಲಕ್ಷ್ಮೀನಾರಾಯಣ ರಾಜ್ಯ ಮತ್ತು ರಾಮ್ ಸೀತೆಯರ ರಾಜ್ಯ ಆ ನಂತರ ಅನ್ಯ ಧರ್ಮದವರು ಬರುತ್ತಾರೆ ಅವರೊಂದಿಗೆ ನೀವು ಮಕ್ಕಳ ಸಂಬಂಧವೇ ಇಲ್ಲ ಅವರು ತಮ್ಮ ತಮ್ಮ ಸಮಯದಲ್ಲಿ ಬರುತ್ತಾರೆ ಮತ್ತು ಎಲ್ಲರೂ ಹಿಂತಿರುಗಿ ಹೋಗಬೇಕಾಗಿದೆ ನೀವು ಮಕ್ಕಳು ಸಹ ಮನೆಗೆ ಹೋಗಬೇಕಾಗಿದೆ ಈ ಪೂರ್ಣ ಪ್ರಪಂಚವು ವಿನಾಶವಾಗಲಿದೆ ಈಗ ಇದರಲ್ಲಿ ಏನಿರುವುದು ಈ ಪ್ರಪಂಚದ ಕಡೆ ಮನಸ್ಸೇ ಹೋಗೋದಿಲ್ಲ ಒಬ್ಬ ಪ್ರಿಯತಮನೊಂದಿಗೆ ಮನಸ್ಸಿಡಬೇಕು ಅವರು ತಿಳಿಸುತ್ತಾರೆ ಏ ಪ್ರಿಯತಮರೇ ನನ್ನೊಬ್ಬನನ್ನು ಜೊತೆ ನನ್ನೊಬ್ಬನನ್ನ ಜೊತೆ ಮನಸ್ಸಿಟ್ಟರೆ ನೀವು ಪೌನರಾಗುತ್ತೀರಿ ಈಗ ಬಹಳ ಸಮಯವು ಕಳೆಯಿತು ಸ್ವಲ್ಪವೇ ಉಳಿದಿದೆ ಸಮಯವೂ ಹೋಗುತ್ತಾ ಇರುತ್ತದೆ ಯೋಗದಲ್ಲಿದ್ದರೆ ಅಂತಿಮದಲ್ಲಿ ಅವರು ಬಹಳ ಪಶ್ಚಾತ ಪಡುತ್ತಾರೆ ಶಿಕ್ಷೆಗಳನ್ನು ಅನುಭವಿಸುತ್ತಾರೆ ಪದವಿಯು ಭ್ರಷ್ಟವಾಗಿ ಬಿಡುತ್ತದೆ ಇದು ಸಹ ನೀವು ಮಕ್ಕಳಿಗೆ ತಿಳಿದಿದೆ ನಮ್ಮ ಮನೆಯನ್ನು ಬಿಟ್ಟು ನಾವು ಎಷ್ಟೊಂದು ಸಮಯವಾಗಿ ಹೋಯಿತು ಮನೆಗೆ ಹೋಗುವುದಕ್ಕಾಗಿಯೇ ತಲೆ ಕೆಡಿಸಿಕೊಳ್ಳುತ್ತಾರಲ್ಲವೇ ತಂದೆಯೂ ಸಹ ಮನೆಯಲ್ಲೇ ಸಿಗುವರು ಸತ್ಯಯುಗದಲ್ಲಂತೂ ಸಿಗೋದಿಲ್ಲ ಭಕ್ತಿಧಾಮದಲ್ಲಿ ಹೋಗುವುದಕ್ಕಾಗಿ ಮನುಷ್ಯರು ಎಷ್ಟೊಂದು ಶ್ರಮ ಪಡುತ್ತಾರೆ ಅದಕ್ಕೆ ಭಕ್ತಿ ಮಾರ್ಗವೆಂದು ಹೇಳಲಾಗುತ್ತದೆ ಈಗ ಡ್ರಾಮಾನುಸಾರ ಭಕ್ತಿಯ ಸಮಾಪ್ತಿಯಾಗಬೇಕಾಗಿದೆ ಈಗ ನಾನು ನಿಮ್ಮನ್ನು ಮನೆಗೆ ಕರೆದುಕೊಂಡು ಹೋಗುವುದಕ್ಕಾಗಿ ಬಂದಿದ್ದೇನೆ ಅವಶ್ಯವಾಗಿ ಕರೆದುಕೊಂಡು ಹೋಗುತ್ತೇನೆ ಯಾರಷ್ಟು ಪೌನರಾಗುತ್ತೀರೋ ಅಷ್ಟು ಶ್ರೇಷ್ಠ ಪದೆಯನ್ನು ಪಡೆಯುತ್ತೀರಿ ಇದರಲ್ಲಿ ತಬ್ಬಿಬ್ಬಾಗೋ ಮಾತಿಲ್ಲ ತಂದೆ ತಿಳಿಸುತ್ತಾರೆ ಮಕ್ಕಳೇ ನೀವು ನನ್ನನ್ನು ನೆನಪು ಮಾಡಿ ನಿಮ್ಮನ್ನು ಶಿಕ್ಷೆಯನ್ನು ಅನುಭವಿಸದೆ ಮನೆಗೆ ಹೋಗುತ್ತೀರಿ ಎಂದು ಗ್ಯಾರಂಟಿ ಕೊಡುತ್ತೇನೆ ನೆನಪಿನಿಂದ ನಿಮ್ಮ ಎಲ್ಲ ವಿಕರ್ಮಗಳು ನಾಶವಾಗುತ್ತವೆ ಒಂದು ವೇಳೆ ನೆನಪು ಮಾಡದಿದ್ದರೆ ಶಿಕ್ಷೆಗಳನ್ನು ಅನುಭವಿಸಬೇಕಾಗುತ್ತದೆ ಪದೆಯು ಭ್ರಷ್ಟವಾಗಿ ಬಿಡುತ್ತದೆ ಇಡೀ ಐದು ಸಾವಿರ ವರ್ಷಗಳ ನಂತರ ನಾನು ಬಂದು ಇದನ್ನೇ ತಿಳಿಸುತ್ತೇನೆ ನಾನು ಅನೇಕ ಅನೇಕ ಬಾರಿ ನಿಮ್ಮನ್ನು ಹಿಂತಿರುಗಿ ಕರೆದುಕೊಂಡು ಹೋಗಲು ಬಂದಿದ್ದೇನೆ ನೀವು ಮಕ್ಕಳೇ ಸೋಲು ಗೆಲುವಿನ ಪಾತ್ರವನ್ನು ಅಭಿನಯಿಸುತ್ತೀರಿ ನಂತರ ನಾನು ಕರೆದುಕೊಂಡು ಹೋಗಲು ಬರುತ್ತೇನೆ ಇದು ಪತಿತ ಪ್ರಪಂಚವಾಗಿದೆ ಆದ್ದರಿಂದಲೇ ಪತಿತ ಪಾವನನೇ ಬನ್ನಿ ನಾವು ವಿಕಾರಿ ಪತಿತರಾಗಿದ್ದೇವೆ ಬಂದು ನಿರ್ವಿಕಾರಿ ಪಾವನರನ್ನಾಗಿ ಮಾಡಿ ಎಂದು ಕಾಡುತ್ತಾರೆ ಇದು ವಿಕಾರಿ ಪ್ರಪಂಚವಾಗಿದೆ ಈಗ ನೀವು ಮಕ್ಕಳು ಸಂಪೂರ್ಣ ನಿರ್ವಿಕಾರಿಗಳಾಗಬೇಕಾಗಿದೆ ಯಾರು ಕೊನೆಯಲ್ಲಿ ಬರುವರೋ ಅವರು ಶಿಕ್ಷೆಗಳನ್ನು ಅನುಭವಿಸಿ ಹೋಗುತ್ತಾರೆ ಆದ್ದರಿಂದ ಮತ್ತೆ ಬರುವುದು ಸ ಇಂಥ ಪ್ರಪಂಚದಲ್ಲಿ ಎಲ್ಲಿ ತ್ರೈತಾಯುಗದಲ್ಲಿ ಎರಡು ಕಲೆಗಳು ಕಡಿಮೆ ಆಗುತ್ತವೆ ಅವರಿಗೆ ಸಂಪೂರ್ಣ ಪವಿತ್ರತೆ ಎಂದು ಹೇಳುವುದಿಲ್ಲ ಆದ್ದರಿಂದ ಈಗ ಪೂರ್ಣ ಪುರುಷಾರ್ಥ ಮಾಡಬೇಕು ಕಡಿಮೆ ಪದವಿಯಾಗಿ ಬಿಡುವಂಥದ್ದಾಗಬಾರ್ದು ಬಲೆ ರಾವಣ ರಾಜ್ಯದಲ್ಲಿರುವುದಿಲ್ಲ ಆದರೆ ಪದವಿಯಂತೂ ನಂಬರ್ ವಾರ್ ಇರುತ್ತದೆ ಆತ್ಮದಲ್ಲಿ ತುಕ್ಕು ಬೀಳುತ್ತದೆ ಎಂದರೆ ಅದಕ್ಕೆ ಅಂತಹ ಶರೀರ ಸಿಗುತ್ತದೆ ಆತ್ಮವು ಚಿನ್ನದಿಂದ ಬೆಳ್ಳಿಯ ಸಮಾನವಾಗಿ ಬಿಡುತ್ತದೆ ಬೆಳ್ಳಿಯ ಅಂಶವು ಆತ್ಮದಲ್ಲಿ ಬೀಳುತ್ತದೆ ತುಕ್ಕು ಮತ್ತು ದಿನ ಪ್ರತಿದಿನ ಹೆಚ್ಚಿನದಾಗಿ ಕೊಳಕಾದ ತುಕ್ಕು ಬೀಳುತ್ತಾ ಹೋಗುತ್ತದೆ ತಂದೆಯು ಬಹಳ ಚೆನ್ನಾಗಿ ತಿಳಿಸುತ್ತಾರೆ ಯಾರಿಗಾದರೂ ಅರ್ಥವಾಗದಿದ್ದರೆ ಕೈಯನ್ನೆತ್ತಿ ಯಾರು ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ಸುತ್ತಿದ್ದಾರೆಯೋ ಅವರಿಗೆ ತಿಳಿಸುತ್ತೀನಿ ಇವರ ಎಂಬತ್ನಾಲ್ಕು ಜನ್ಮ ಬ್ರಹ್ಮಾರೋರು ಅಂತಿಮದಲ್ಲಿ ನಾನು ಬಂದು ಪ್ರವೇಶ ಮಾಡುತ್ತೇನೆ ಇವರೇ ಮತ್ತೆ ಮೊದಲ ನಂಬರ್ನಲ್ಲಿ ಬರಬೇಕಾಗಿದೆ ಯಾರು ಮೊದಲಿಗನಾಗಿದ್ದಾರೆಯೋ ಅವರೇ ಕೊನೆಯಲ್ಲಿದ್ದಾರೆ ಪುನಃ ಅವರೇ ಮೊದಲಿಗರಾಗಬೇಕಾಗಿದೆ ಯಾರು ಬಹಳ ಜನ್ಮಗಳ ಅಂತಿಮದಲ್ಲಿ ಪತಿತರಾಗಿ ಬಿಟ್ಟಿದ್ದಾರೆಯೋ ಅವರ ಶರೀರದಲ್ಲೇ ಪತಿತ ಪಾವನಾದ ನಾನು ಬರುತ್ತೇನೆ ಅವರನ್ನು ಪಾವನ ಮಾಡುತ್ತೇನೆ ನಾನು ಎಷ್ಟು ಸ್ಪಷ್ಟವಾಗಿ ತಿಳಿಸುತ್ತೇನೆ ಮಕ್ಕಳೇ ನನ್ನನ್ನು ನೆನಪು ಮಾಡಿದರೆ ನಿಮ್ಮ ಪಾಪಗಳು ಭಸ್ಮವಾಗುತ್ತವೆ ಗೀತಾಜ್ಞಾನವಂತೂ ಭಾಳಷ್ಟು ಕೇಳಿದ್ದೀರಿ ಮತ್ತು ಹೇಳಿದ್ದೀರಿ ಆದರೆ ಅದರಿಂದಲೂ ಸಹ ನೀವು ಸದ್ಗತಿಯನ್ನು ಪಡೆಯಲಿಲ್ಲ ಅನೇಕ ಸನ್ಯಾಸಿಗಳು ನಿಮಗೆ ಮಧುರಾತಿ ಮಧುರ ಕಂಠದಿಂದ ಶಾಸ್ತ್ರಗಳನ್ನು ತಿಳಿಸಿದರು ಈ ಮಧುರವಾದ ಶಬ್ದಗಳನ್ನು ಕೇಳಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಹೋಗಿ ಸೇರುತ್ತಾರೆ ಕನರಸವಲ್ಲವಲ್ಲವೇ ಭಕ್ತಿ ಮಾರ್ಗದಲ್ಲಿ ಇರುವುದೇ ಕನರಸ ಆದರೆ ಇಲ್ಲಂತೂ ಆತ್ಮವು ತಂದೆಯನ್ನು ನೆನಪು ಮಾಡಬೇಕಾಗಿದೆ ಭಕ್ತಿ ಪೂಗ ಪೂರ್ಣವಾಗುತ್ತದೆ ತಂದೆಯು ತಿಳಿಸುತ್ತಾರೆ ನಾನು ನೀವು ಮಕ್ಕಳಿಗೆ ಜ್ಞಾನವನ್ನು ತಿಳಿಸಲು ಬಂದಿದ್ದೇನೆ ಇದು ಯಾರಿಗೆ ಗೊತ್ತಿಲ್ಲ ನಾನೇ ಜ್ಞಾನಸಾಗರನಾಗಿದ್ದೇನೆ ಜ್ಞಾನಕ್ಕೆ ತಿಳುವಳಿಕೆ ಎಂದು ಹೇಳಲಾಗುತ್ತದೆ ತಂದೆಯು ನಿಮಗೆ ಎಲ್ಲವನ್ನು ಓದಿಸುತ್ತಾರೆ ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ತಿಳಿಸುತ್ತಾರೆ ನಿಮ್ಮಲ್ಲಿ ಪೂರ್ಣ ಜ್ಞಾನವಿದೆ ಸ್ಥೂಲವತನದಿಂದ ಸೂಕ್ಷ್ಮವತನವನ್ನು ಪಾರು ಮಾಡಿ ಮೂಲವತನಕ್ಕೆ ಹೋಗುತ್ತೀರಿ ಮೊತ್ತ ಮೊದಲು ಲಕ್ಷ್ಮೀನಾರಾಯಣರ ರಾಜ್ಯವಿರುತ್ತದೆ ಅಲ್ಲಿ ವಿಕಾರಿ ಮಕ್ಕಳಿರುವುದಿಲ್ಲ ರಾವಣ ರಾಜ್ಯವೇ ಇರುವುದಿಲ್ಲ ಯೋಗ ಬಲದಿಂದ ಎಲ್ಲವೂ ನಡೆಯುತ್ತದೆ ಈಗ ಮಗುವಾಗಿ ಗರ್ಭ ಮಾಲಿನಲ್ಲಿ ಹೋಗಬೇಕೆಂದು ನಿಮಗೆ ಸಾಕ್ಷಾತ್ಕಾರವಾಗುತ್ತದೆ ಆಗ ಖುಷಿಯಿಂದ ಹೋಗುತ್ತಾರೆ ಇಲ್ಲಂತೂ ಮನುಷ್ಯರು ಶರೀರವಿರುವಾಗ ಎಷ್ಟೊಂದು ಅಳುತ್ತಾರೆ ಚೀರಾಡುತ್ತಾರೆ ಇಲ್ಲಂತೂ ಗರ್ಭ ಜೈಲಿನಲ್ಲಿ ಹೋಗುತ್ತಾರಲ್ವೇ ಶಕ್ತಿಯುಗದಲ್ಲಿ ಅಳುವ ಚೀರಾಡುವ ಮಾತಿಲ್ಲ ಶರೀರವಂತೂ ಅವಶ್ಯವಾಗಿ ಬದಲಾಯಿಸಬೇಕಾಗುತ್ತದೆ ಹೇಗೆ ಸರ್ಪದ ಉದಾಹರಣೆ ಇದೆ ಅಂದ ಮೇಲೆ ಇದರಲ್ಲಿ ತಬ್ಬಿಪ್ಪಾಗುವ ಮಾತಿಲ್ಲ ಹೆಚ್ಚಿನದಾಗಿ ಕೇಳುವುದರಲ್ಲಿ ಒಮ್ಮೆಲೆ ಪಾವನಾರಾಗುವ ಪುರುಷಾರ್ಥದಲ್ಲಿ ತೊಡಗಬೇಕು ತಂದೆಯನ್ನು ನೆನಪು ಮಾಡುವುದು ಪರಿಶ್ರಮವಾಗುತ್ತದೆ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದಿರಲವೇ ನಾನು ನಿಮ್ಮ ತಂದೆ ಸುಖದ ಶಾಸ್ತಿಯನ್ನು ಕೊಡುತ್ತೇನೆ ನೀವು ಈ ಒಂದು ಅಂತಿಮ ಜನ್ಮದಲ್ಲಿ ನೆನಪಿರಲು ಸಾಧ್ಯವಿಲ್ಲವೇ ನೀವು ಬಹಳ ಚೆನ್ನಾಗಿ ತಿಳಿದುಕೊಳ್ಳುತ್ತೀರಿ ಆದರೂ ಸಹ ಮತ್ತೆ ಮನೆಯಲ್ಲಿ ಹೋಗಿ ಸ್ತ್ರೀ ಮೊದಲಾದವರ ಚಹರೆಯನ್ನು ನೋಡುತ್ತಾರೆಂದರೆ ಮಾಯು ತಿಂದು ಬಿಡುತ್ತದೆ ತಂದೆಯು ತಿಳಿಸುತ್ತಾರೆ ಮಕ್ಕಳೇ ಯಾರಲ್ಲಿಯೂ ಮನಸ್ಸಿಡಬೇಡಿ ಎಲ್ಲವೂ ಸಮಾಪ್ತಿ ಆಗಲೇಬೇಕು ಅಂದಾಗ ಒಬ್ಬ ತಂದೆಯನ್ನು ನೆನಪು ಮಾಡಬೇಕಾಗುತ್ತದೆ ನಡೆಯುತ್ತಾ ತಿರುಗಾಡುತ್ತಾ ತಂದೆ ಮತ್ತು ತಮ್ಮ ರಾಜಧಾನಿಯನ್ನು ನೆನಪು ಮಾಡಿ ದೈವೀ ಗುಣಗಳನ್ನು ಧಾರಣೆ ಮಾಡಬೇಕಾಗಿದೆ ಸತ್ಯಯುಗದಲ್ಲಿ ಈ ಕೊಳಕು ಪದಾರ್ಥಗಳಿಂದ ಮಾಂಶ ಇತ್ಯಾದಿಗಳು ಇರುವುದೇ ಇಲ್ಲ ತಂದೆಯು ತಿಳಿಸುತ್ತಾರೆ ವಿಕಾರಗಳನ್ನು ಬಿಟ್ಟು ಬಿಡಿ ನಾನು ನಿಮಗೆ ವಿಶ್ವದ ರಾಜ್ಯ ಭಾಗ್ಯವನ್ನು ಕೊಡುತ್ತೇನೆ ಎಷ್ಟು ಲಾಭವಾಗುತ್ತದೆ ಅಂದಮೇಲೆ ಏಕೆ ಪವಿತ್ರ ಆಗೋದಿಲ್ಲ ಕೇವಲ ಒಂದು ಜನ್ಮದಲ್ಲಿ ಪವಿತ್ರ ಆಗೋದರಿಂದ ಎಷ್ಟು ದೊಡ್ಡ ಸಂಪಾದನೆಯಾಗಿಬಿಡುತ್ತದೆ ಬಲೆ ಒಟ್ಟಿಗೆ ಇರಿ ಜ್ಞಾನದ ಕತ್ತಿಯು ನಡುವೆ ಇರಲಿ ಇರಲಿ ಪವಿತ್ರರಾಗಿ ತೋರಿಸಿದರೆ ಎಲ್ಲರಿಗಿಂತ ತಮ್ಮ ಪದವಿ ಪಡೆಯುತ್ತೀರಿ ಏಕೆಂದರೆ ಬಾಲ ಬ್ರಹ್ಮಚಾರಿಗಳಾದಿರಿ ಮತ್ತೆ ಜ್ಞಾನವೂ ಬೇಕು ಅನ್ಯರನ್ನು ತಮ್ಮ ಸಮಾನ ಮಾಡಿಕೊಳ್ಳಬೇಕಾಗಿದೆ ನಾವು ಹೇಗೆ ಒಟ್ಟಿಗೆ ಇದ್ದರೂ ಪಾತ್ರ ಪವಿತ್ರ ಆಗುತ್ತೇವೆ ಎಂಬುದನ್ನು ಸನ್ಯಾಸಿಗಳಿಗೆ ತೋರಿಸಬೇಕಾಗಿದೆ ಇವರಲ್ಲಂತೂ ಬಹಳ ಶಕ್ತಿ ಇದೆ ಎಂದು ಹೇಳುತ್ತಾರೆ ತಂದೆ ಹೇಳುತ್ತಾರೆ ಒಂದು ಜನ್ಮದಲ್ಲಿ ಈ ಒಂದು ಜನ್ಮದಲ್ಲಿ ಪವಿತ್ರರಾಗುವುದರಿಂದ ಇಪ್ಪತ್ತೊಂದು ಜನ್ಮಗಳವರೆಗೆ ನೀವು ಶಿಶ್ವದ ಮಾಲೀಕರಾಗುತ್ತೀರಿ ಎಷ್ಟು ದೊಡ್ಡ ಬಹುಮಾನ ಸಿಗುತ್ತದೆ ಎಂದಾಗ ಏಕ ಪವಿತ್ರರಾಗಿದ್ದು ತೋರಿಸುವುದಿಲ್ಲ ಇನ್ನು ಸ್ವಲ್ಪ ಸಮಯವೇ ಇದೆ ತಂದೆಯ ಸಂದೇಶದ ಸದ್ದು ಕೇಳಿಬರುತ್ತದೆ ಪತ್ರಿಕೆಗಳಲ್ಲಿಯೂ ಬರುತ್ತದೆ ಈಗ ಅದರ ಚಿಹ್ನೆಗಳಂತೂ ನೋಡಿದ್ದಿರಲವೇ ಒಂದು ಅಣು ಬಾಂಬಿನಿಂದ ಯಾವ ಸ್ಥಿತಿಯಾಯಿತು ಇಲ್ಲಿಯವರೆಗೆ ಆಸ್ಪತ್ರೆಯಲ್ಲಿದ್ದಾರೆ ಈಗಂತೆಯಂತಹ ಅಣುಬಾಂಬ್ಗಳನ್ನು ತಯಾರಿಸುತ್ತಾರೆ ಅದರಿಂದ ತಕ್ಷಣ ಸಮಾಪ್ತಿಯಾಗುತ್ತದೆ ಯಾವುದು ಕಷ್ಟವಾಗುವುದಿಲ್ಲ ಮತ್ತು ಇದು ರಿಹರ್ಸಲ್ ಆಗಿ ನಂತರ ಫೈನಲ್ ಆಗುತ್ತದೆ ಬಾಂಬ್ ಹಾಕಿದ ತಕ್ಷಣ ಸಾಯುತ್ತಾರೆ ಅಥವಾ ಇಲ್ಲವೇ ಎಂದು ನೋಡುತ್ತಾರೆ ನಂತರ ಮತ್ತೊಂದು ಯುಕ್ತಿಯನ್ನು ತರಿಸುತ್ತಾರೆ ಆ ಸಮಯದಲ್ಲಿ ಆಸ್ಪತ್ರೆಯ ಮೊದಲಾದಗಳು ಇರುವುದಿಲ್ಲ ಗಾಯಗೊಂಡವರಿಗೆ ಯಾರು ಕುಳಿತು ಸೇವೆ ಮಾಡುತ್ತಾರೆ ಬ್ರಾಹ್ಮಣರಿಗೆ ತಿನ್ನಿಸುವವರು ಇಲ್ಲ ಏಕೆಂದರೆ ಶ್ರದ್ಧಾ ಮಾಡುವುದಕ್ಕೂ ಇರುವುದಿಲ್ಲ ಬಾಂಬ್ ಹಾಕಿದರೆಂದರೆ ಎಲ್ಲವೂ ಸಮಾಪ್ತಿ ಭೂಕಂಪದಲ್ಲಿ ಎಲ್ಲವೂ ಒಳಗೆ ಹೊರಟು ಹೋಗುತ್ತದೆ ತಡವಾಗುವುದಿಲ್ಲ ಇಲ್ಲಿ ಅನೇಕ ಮನುಷ್ಯರಿದ್ದಾರೆ ಸತ್ಯಯುಗದಲ್ಲಿ ಬಹಳ ಕಡಿಮೆ ಜನಸಂಖ್ಯೆ ಇರುತ್ತದೆ ಅಂದ ಮೇಲೆ ಇಷ್ಟೆಲ್ಲ ಜನಸಂಖ್ಯೆಯು ಹೇಗೆ ವಿನಾಶವಾಗಬಹುದು ಮುಂದೆ ಹೋದಂತೆ ನೋಡಬೇಕಾಗಿದೆ ಸತ್ಯಯುಗದಲ್ಲಂತೂ ಪ್ರಾರಂಭದಲ್ಲಿ ಒಂಬತ್ತು ಲಕ್ಷವಿರುತ್ತಾರೆ ನೀವು ಕೀರರು ಆಗಿದ್ದೀರಿ ತಂದೆಯೂ ಸಹ ನಿಮಗೆ ಪ್ರಿಯರಾಗಿದ್ದಾರೆ ಈಗ ಎಲ್ಲವನ್ನು ಬಿಟ್ಟು ತಮ್ಮನ್ನು ಆತ್ಮನೆಂದು ತಿಳಿದುಕೊಂಡಿದ್ದೀರಿ ಆದ್ದರಿಂದ ಇಂಥ ಬಡವರಿಗೆ ತಂದೆ ಪ್ರಿಯವರಾಗುತ್ತಾರೆ ಸತ್ಯಯುಗದಲ್ಲಿ ಬಹಳ ಚಿಕ್ಕ ವೃಕ್ಷವಿರುತ್ತದೆ ತಂದೆಯು ಬಹಳಷ್ಟು ತಿಳಿಸುತ್ತಾರೆ ಯಾರೆಲ್ಲ ಪಾತ್ರಧಾರಿಗಳಿದ್ದಾರೆಯೂ ಅವರೆಲ್ಲರೂ ಅವಿನಾಶಿಯಾಗಿದ್ದಾರೆ ತಮ್ಮ ತಮ್ಮ ಪಾತ್ರವನ್ನು ಅಭಿನಯಿಸಲು ಬರುತ್ತಾರೆ ಕಲ್ಪ ಕಲ್ಪವು ನೀವೇ ಬಂದು ತಂದೆಯಿಂದ ವಿದ್ಯಾರ್ಥಿಗಳಾಗಿ ಓದುತ್ತಿದ್ದೀರಿ ನಿಮಗೆ ಗೊತ್ತಿದೆ ತಂದೆಯು ನಮ್ಮನ್ನು ಪವಿತ್ರನಾಗಿ ಮಾಡಿ ಜೊತೆ ಕರೆದುಕೊಂಡು ಹೋಗುತ್ತಾರೆ ತಂದೆಯೂ ಸಹ ಡ್ರಾಮಾನುಸಾರ ಬಂಧಿತನಾಗಿದ್ದಾರೆ ಎಲ್ಲರನ್ನೂ ಅವಶ್ಯವಾಗಿ ವಾಪಸ್ ಕರೆದುಕೊಂಡು ಹೋಗುತ್ತಾರೆ ಆದ್ದರಿಂದ ಹೆಸರೇ ಆಗಿದೆ ಪಾಂಡವ ಸೇನೆ ನೀವು ಪಾಂಡವರು ಏನು ಮಾಡುತ್ತಿದ್ದೀರಿ ನೀವು ಪಾಂಡವರು ತಂದೆಯಿಂದ ನಂಬರ್ ಒನ್ ಪುರುಷಾರ್ಥದನುಸಾರ ರಾಜ್ಯ ಭಾಗ್ಯವನ್ನು ಕಲ್ಪದ ಹಿಂದಿನ ಥರ ಪಡೆಯುತ್ತಿದ್ದೀರಿ ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂಥ ಮಕ್ಕಳ ಪ್ರತಿ ಮಾತೀತಾ ಬಾಪ್ತಾದರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ ಹಮ್ ರೋವಾಣಿ ಬಚ್ಚೊಂಕಿ ರೋವಾಣಿ ಬಾಪ್ತಾದ ಸಾರ್ ಅವ್ರ ಗುಡ್ ಮಾರ್ನಿಂಗ್ ಅವ್ರ ನಮಸ್ತೆ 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 ಸುಕ್ರಿಯಾ ಬಾಬಾ ಸುಕ್ರಿಯಾ ಸುಕ್ರಿಯಾ ಬಾಬಾ ಸುಕ್ರಿಯಾ ವಹ ಬಾಬಾ ವಹ ಧಾರಣೆಗಾಗಿ ಮುಖ್ಯ ಸಾರ ಒನ್ನೇ ಪಾಯಿಂಟ್ ಆಗಿದೆ ತಂದೆಗೆ ಪ್ರಿಯರಾಗಲು ಪೂರ್ಣ ಬಿಕಾರಿಗಳಾಗಬೇಕಾಗಿದೆ ದೇಹವನ್ನು ಸಹಿತ ಮರೆತು ಸ್ವಯಂವನ್ನು ಆತ್ಮನೆಂದು ತಿಳಿಯುವುದೇ ಬಿಕಾರಿಯಾಗುವುದು ತಂದೆಯಿಂದ ಅತಿ ದೊಡ್ಡ ಬಹುಮಾನವನ್ನು ಪಡೆಯಲು ಸಂಪೂರ್ಣ ಪವನರಾಗಿ ತೋರಿಸಬೇಕಾಗಿದೆ ಎರಡನೇ ಪಾಯಿಂಟ್ ಇದೆ ಹಿಂತಿರುಗಿ ಮನೆಗೆ ಹೋಗಬೇಕಾಗಿದೆ ಆದ್ದರಿಂದ ಹಳೆಯ ಪ್ರಪಂಚದೊಂದಿಗೆ ಮನಸ್ಸನ್ನಿಡಬಾರದು ಒಬ್ಬ ಪ್ರಿಯತಮನೊಂದಿಗೆ ಮನಸ್ಸನ್ನಿಡಬೇಕಾಗಿದೆ ತಂದೆ ಮತ್ತು ರಾಜಧಾನಿಯನ್ನು ನೆನಪು ಮಾಡಬೇಕಾಗಿದೆ ವರದಾನ ಬ್ರಾಹ್ಮಣ ಜೀವನದಲ್ಲಿ ಸದಾ ಹಸನ್ಮುಖಿಗಳು ಮತ್ತು ಜಾಗರೂಕ ಮೂಡನಲ್ಲಿರುವಂಥ ಕೈಂಬಂಡ್ ಸ್ವರೂಪಧಾರಿ ಭವ ವಿವರಣೆಯಾಗಿದೆ ಒಂದು ವೇಳೆ ಯಾವುದೇ ಪರಿಸ್ಥಿತಿಯಲ್ಲಿ ಪ್ರಸನ್ನತೆಯ ಮೂಡ್ ಪರಿವರ್ತನೆಯಾದರೆ ಅದನ್ನು ಸದಾ ಕಾಲ ಪ್ರಸನ್ನತೆ ಎಂದು ಹೇಳಲಾಗುವುದಿಲ್ಲ ಬ್ರಾಹ್ಮಣ ಜೀವನದಲ್ಲಿ ಸದಾ ಹಸನ್ಮುಖಿ ಮತ್ತು ಜಾಗರೂಕ ಮೂಡಿರಬೇಕು ಮೂಡ್ ಬದಲಾವಣೆ ಆಗುತ್ತಿರಬಾರದು ಯಾವಾಗ ಮೂಡ್ ಬದಲಾವಣೆ ಆಗುತ್ತಿರುತ್ತದೆ ಆಗ ಹೇಳುತ್ತಾರೆ ನನಗೆ ಏಕಾಂತ ಬೇಕಾಗಿದೆ ಎಂದು ಇದು ನನ್ನ ಮೂಡ ಈ ರೀತಿ ಇದೆ ಯಾವಾಗ ಒಂಟಿಯಾಗಿರುವ ಆಗ ಮೂಡ್ ಬದಲಾಗುತ್ತಿರುತ್ತದೆ ಸದಾ ಕಂಬೈನ್ ರೂಪದಲ್ಲಿದ್ದಾಗ ಮೂಡ್ ಬದಲಾಗುವುದಿಲ್ಲ ಸ್ಲೋಗನ್ ಆಗಿದೆ ಯಾವುದೇ ಉತ್ಸವ ಆಚರಿಸುವುದು ಅರ್ಥಾತ್ ನೆನಪು ಮತ್ತು ಸೇವೆಯ ಉತ್ಸವದಲ್ಲಿರುವುದು ಯಾವುದೇ ಉತ್ಸವ ಆಚರಿಸುವುದು ಅರ್ಥಾರ್ಥ ನೆನಪು ಮತ್ತು ಸೇವೆಯ ಉತ್ಸಾಹದಲ್ಲಿರುವುದು ಓಂ ಶಾಂತಿ